ನಮಸ್ಕಾರ ಎಲ್ಲರಿಗೂ, simple cook with Sush ಅನ್ನೋ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇವತ್ತು ನಾನು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮಾವಿನಕಾಯಿ ಚಿತ್ರಾನ್ನನ ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದರಲ್ಲಿ ಹುಳಿ ಅಂಶ ಸ್ವಲ್ಪ ಕಡಿಮೆ ಇರೋದ್ರಿಂದ ತುಂಬಾ ಹುಳಿ ಅನಿಸಲ್ಲ, ರುಚಿಯಾಗೂ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಸೊ ಇವಾಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಒಂದು ಬಟ್ಲದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಇದರಲ್ಲಿ ಚಕ್ರ ಮೊಗ್ಗು ಹಾಕಿದ್ದೆ, ಅಂದರೆ ಫ್ಲೇವರ್ಗೋಸ್ಕರ ಹಾಕಿದ್ದೆ, ಅಥವಾ ಹುಳಗಳು ತುಂಬ ಬರೋದನ್ನ ಅವಾಯ್ಡ್ ಮಾಡುತ್ತೆ ಅನ್ನೋದಕ್ಕೋಸ್ಕರ ಹಾಕೀನಿ. ಇವಾಗ ನಾನು ಎರಡು ಮತ್ತು ಇನ್ನೊಂದು ಸ್ವಲ್ಪ, ಅಂದರೆ 2¼ ಅಷ್ಟು ಬಟ್ಲದಲ್ಲಿ ನೀರು ಹಾಕ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಕುಕ್ಕರ್ನ ಕೂಗಕ್ಕೆ ಇಟ್ಬಿಟ್ಟು ಇವಾಗ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳು, ಅನ್ನ ಆಗೋದ್ರೊಳಗಡೆ ನಾವು ಏನೇನು ಮಾಡ್ಕೋಬೋದು ಅನ್ನೋದನ್ನು ಹೇಳ್ಬಿಡ್ತೀನಿ. ಫಸ್ಟು ನಾನು ಮಾವಿನಕಾಯಿ ತುರಿನ ತೊಗೊಂಡಿದ್ದೀನಿ. ಮಾವಿನಕಾಯಿ ತುರಿ ಒಳಗಡೆ ಒಂದು ದೊಡ್ಡ ಮಾವಿನಕಾಯಿ ಒಳಗಡೆ ನಾನು ಎಷ್ಟು ಮಾಡಿ ತೋತಾಪುರಿ ಒಳಗಡೆ ಅರ್ಧದಷ್ಟು ತೊಗೊಂಡಿದ್ದೀನಿ, ಇಬ್ಬರಿಗೋಸ್ಕರ ಮಾಡ್ತಾ ಇರೋದ್ರಿಂದ. ಹಾಗೆ ಒಂದು 5-6 ಮೆಣ್ಸಿಕಾಯಿನ ತೊಗೊಂಡಿದ್ದೀನಿ. ದೊಡ್ಡವಾಗಿದ್ದರೆ ಒಂದು ಅಥವಾ ಎರಡು ಈರುಳ್ಳಿನೇ ತೊಗೊಳ್ಳಿ. ಇಲ್ಲಿ ನಾನು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹೆಚ್ಕೊಂಡಿದ್ದೀನಿ. ಇಲ್ಲಿ ಒಂದು ಕ್ಯಾರೆಟ್ನ ತುರಿ ತೊಗೊಂಡಿದ್ದೀನಿ. ಹಾಗೆ ಒಂದು ಇಡಿಯಷ್ಟು, ಒಂದು ಅಥವಾ ಒಂದು ಮುಷ್ಟಿಯಷ್ಟು ನೀವು ಕೊತ್ತಂಬರಿ ಸೊಪ್ಪನ್ನ ತೊಗೊಳ್ಳಿ. ಈಗ ನಾನು ಹೆಚ್ಕೊಂಡಿರೋದೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಮೈನ್ ಇಂಗ್ರೀಡಿಯೆಂಟ್ ಮಾವಿನಕಾಯಿ ತೋತಾಪುರಿ ಕಾಯಿ ತೊಗೊಂಡಿರೋದ್ರಿಂದ ನಾನು ಒಂದು 3/4 ಭಾಗ ಅದಷ್ಟು ನಾನು ಯೂಸ್ ಮಾಡಿದ್ದೀನಿ. ಈ ಒಗ್ಗರಣೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸಾಸಿವೆ, jeerige, ಕರಿಬೇವು, ಉದ್ದಿನ ಕಾಳು, shenga beeja ತೊಗೊಂಡಿರೋದು, ಮತ್ತು ಕಡಲೆ ಬೇಳೆ. ಇಷ್ಟನ್ನು ಸೇರಿಸ್ಬಿಟ್ಟು ನಾವು ಒಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ತಗೊಂಡಿರ್ತಕ್ಕಂಥದ್ದು ಕೊಬ್ಬರಿ ಎಣ್ಣೆ. ನಿಮಗೆಲ್ಲರಿಗೂ ಆಲ್ರೆಡಿ ಗೊತ್ತಿರೋ ಥರ ಕೊಬ್ಬರಿ ಎಣ್ಣೆ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡುತ್ತೆ ಮತ್ತು ಆರೋಗ್ಯಕ್ಕೆ ಉತ್ತಮವಾಗೂ ಕೂಡ ಇದೆ. ಸೊ ಇವಾಗ ಒಗ್ಗರಣೆಗೆ ನಾನು ಮಾಡೋಕ್ಕಿಂತ ಮುಂಚೆ ನಾನು ಇಲ್ಲಿ ಈ 3 ಪದಾರ್ಥ ಅಂದರೆ ಉದ್ದಿನಕಾಳು, shenga beeja ಮತ್ತು ಕಡಲೆಬೇಳೆನ ಸಪ್ರೇಟಾಗಿ ಕರಿದು ಎತ್ತಿಡ್ಕೊತಾ ಇದ್ದೀನಿ. ಇದೊಂದು ಸ್ವಲ್ಪ ಕ್ರಂಚಿ ಆಗಿರಲಿ, ಅವೆಲ್ಲ ಒಗ್ಗರಣೆ ಜೊತೆ ಮಿಕ್ಸ್ ಆದರೆ ಚೆನ್ನಾಗೇ ಇರಲ್ಲ ಅನ್ನೋದಕ್ಕೋಸ್ಕರ ಒಂದು ನಿಮಿಷ ಅಥವಾ ಒಂದು 30 ಸೆಕೆಂಡ್ ಅಷ್ಟು ನಾನು ಅದನ್ನು ಎಣ್ಣೆಯಲ್ಲಿ ಕರೆದ್ಬಿಟ್ಟು ತಕ್ಕೋತಾ ಇದ್ದೀನಿ. ಇವಾಗ ನಾನು ಬರೀ ಸಾಸಿವೆ ಮತ್ತು ಜೀರಿಗೆನ ಹಾಕ್ತಾ ಇದ್ದೀನಿ. ಯಾಕಪ್ಪ ಕರಿಬೇವು ಹಾಕಿಲ್ಲ ಅನ್ನೋದಾದರೆ, ಈರುಳ್ಳಿ ಆದಮೇಲೆ ಹಾಕಿದರೆ ಅದ್ರ ಟೇಸ್ಟ್ ತುಂಬ ಚೆನ್ನಾಗಿ, ಅಂದರೆ ಅದರದ್ದು ಘಮ ತುಂಬ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಕರಿಬೇವನ್ನ ಆಮೇಲೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು 2 ಮಿನಿಟ್ಸ್ ರೋಸ್ಟ್ ಮಾಡ್ಕೊಂಡ ನಂತರ ನಾನು ಕರಿಬೇವನ್ನ ಹಾಕ್ಕೊಂಡೆ. ಇವಾಗ ನೀವು ಒಂದೆರಡು ನಿಮಿಷ ಈರುಳ್ಳಿ ಬಣ್ಣ ಬಿಡೋ ತನಕ ನೀವೇನು ಮಾಡಿ ಚೆನ್ನಾಗಿ ಕೈ ಆಡಿ. ಕೈ ಆಡಿದಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ ಅದು ಬಣ್ಣ ಯಾವ ಥರ ಬಿಡುತ್ತೆ ಅಂತ. ಆವಾಗ ಒಂದು ಸ್ವಲ್ಪ ನೀವು ಉಪ್ಪು ಹಾಕಿ, ಉಪ್ಪು ರುಚಿಗೆ ಎಷ್ಟು 1 ಟೇಬಲ್ ಸ್ಪೂನಷ್ಟು ಫಸ್ಟ್ ಹಾಕ್ಕೊಳ್ಳಿ. ಅದಾದಮೇಲೆ ನೀವು ಕ್ಯಾರೆಟ್ನ ತುರಿ ಹಾಕಿ. ಯಾಕೆ ಅಂದರೆ ಕ್ಯಾರೆಟ್ ತುರಿ ನಾನು ಫಸ್ಟ್ ಹಾಕ್ತಾ ಇರೋದು ಅಂದರೆ ಇದು ಸ್ವಲ್ಪ ಕ್ಲೀನಾಗಿ ಬೇಯಲಿ ಅನ್ನೋದಕ್ಕೋಸ್ಕರ. ಇದು ಚೆನ್ನಾಗಿ ಬೇಯಬೇಕು ಕ್ಯಾರೆಟ್ ತುರಿ ಒಗ್ಗರಣೆ ಒಳಗಡೆ. ಫೈನಲ್ ಆಗಿ ನಾನು ಹಾಕ್ತಾ ಇರತಕ್ಕಂಥ ಇಂಗ್ರೀಡಿಯೆಂಟು ಮಾವಿನಕಾಯಿ ಅಥವಾ ತೋತಾಪುರಿ. ತೋತಾಪುರಿ ಒಳಗಡೆ ನಾನು ಮುಕ್ಕಾಲು ಭಾಗದಷ್ಟು ಯೂಸ್ ಮಾಡಿದ್ದೀನಿ. ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕು ಅಂತಂದರೆ ನೀವು ಜಾಸ್ತಿ ಯೂಸ್ ಮಾಡ್ಕೋಬೋದು. ಅಂದರೆ 1 ಅಥವಾ 2 ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಅಂದರೆ ಜನಗಳು ಎಷ್ಟಿರ್ತಾರೋ ಆ ರೀತಿ ನೋಡಿಕೊಂಡು ನೀವು ಮಾಡ್ಕೋಬೋದು. ಇವಾಗ ಫೈನಲ್ ಆಗಿ ನಾನು ಅರಿಶಿಣ ಪುಡಿನ ಹಾಕ್ತಾಯಿದ್ದೀನಿ. ಅದಾದಮೇಲೆ ಬೆಲ್ಲ ಹುಳಿ ಅಂಶನ ಕಡಿಮೆ ಮಾಡೋದಕ್ಕೋಸ್ಕರ ನಾನು 2 ಚಮಚ ಅಥವಾ 1 ಚಮಚ ನಾನು ಬೆಲ್ಲನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಫೈನಲ್ ಆಗಿ ನೀವೇ ನೋಡಿರ್ತಕ್ಕಂಥ ಹಾಗೆ ಒಗ್ಗರಣೆ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಅದ್ರದ್ದು ಮಾವಿನಕಾಯ್ದು ಫ್ಲೇವರು ಅಥವಾ ಅದ್ರ ಘಮ ಕೂಡ ಚೆನ್ನಾಗಿ ಬರ್ತಾಯಿತ್ತು. ಇದಾದಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿದೆ. ಇಲ್ಲಿ ಆಲ್ರೆಡಿ ಅನ್ನ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಉದುರುದ್ರಾಗಾಗಿದೆ. ಸೊ ಇವಾಗ ನಾನು ಕರ್ದಿರ್ತಕ್ಕಂತಹ ಕಡಲೆಬೇಳೆ, ಶೇಂಗಾ ಮತ್ತು ಉದ್ದಿನ ಕಾಳನ್ನ ಹಾಕ್ಕೋತಾ ಇದ್ದೀನಿ. ಇವಾಗ ನಾನು ಗೊಜ್ಜು ರೆಡಿಯಾಗಿತ್ತಲ್ವ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕಲಸಿ ನಿಮಗೆ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಂಗೆ ನೋಡಿಬಿಟ್ಟು ಫೈನಲ್ ಆಗಿ ಒಂದ್ಸರಿ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಉಪ್ಪು ಸ್ವಲ್ಪ ಕಡಿಮೆ ಇದ್ದರೂ ಹಾಕೋಬೋದು, ಚೆನ್ನಾಗಿರತ್ತೆ. ಸೊ ಗೊಜ್ಜು ಕಮ್ಮಿ ಅನಿಸಿದ್ರು ಕೂಡ ನೀವು ಏನು ಮಾಡಬೇಕು, ಗೊಜ್ಜನ್ನ ಹಾಕ್ಕೊಳ್ಳಿ. ಜಾಸ್ತಿ ಉಳಿದಿದ್ರೆ ನೀವು ನೆಕ್ಸ್ಟ್ ಬೇಕಾಗೋಷ್ಟು ಎತ್ತಿಟ್ಕೊಳ್ಳಿ. ಇವಾಗ chitranna ನನಗೆ ರೆಡಿ ಆಯಿತು. ನೀವೇ ನೋಡಿರ್ತಕ್ಕಂಗೆ ಮಾವಿನಕಾಯಿ chitranna ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಅದಕ್ಕೆ ನಾನು ಇಲ್ಲಿ ನಿಂಬೆಕಾಯಿ ಉಪ್ಪಿನಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಈಗ ಮಾವಿನಕಾಯಿ chitranna ರೆಡಿ ಆಯಿತು. ಇವಾಗ ನಾವೇನು ಮಾಡೋಣ ಅಂದರೆ ಇದರ ಹೆಲ್ತ್ ಬೆನಿಫಿಟ್ಸ್ನ ನೋಡ್ತಾ ಹೋಗೋಣ. ಏನೇನಪ್ಪ ಇದ್ರದ್ದು ಹೆಲ್ತ್ ಬೆನಿಫಿಟ್ಸ್ ಅಥವಾ ಉಪಯುಕ್ತವಾಗಿರುತ್ತೆ ನಮ್ಮ ದೇಹಕ್ಕೆ ಅನ್ನೋದಾದರೆ, ಇದು ಬೇಸಿಗೆಗಾಲದಲ್ಲಿ ಸಿಗೋಂಥ ಒಂದು ಹಣ್ಣು. ಇದರಲ್ಲಿ ನಮಗೆ ಬೇಸಿಗೆಗಾಲಕ್ಕೆ ಏನೇನು ಆಗಿರುತ್ತೆ ಅಂದರೆ, ಈಗ ದೇಹದಲ್ಲಿ ಶಕ್ತಿ ನಿಶಕ್ತಿ ಆಗಿರುತ್ತೆ ಅಥವಾ ನೀರು ಕಡಿಮೆ ಆಗಿತ್ತು ಅಥವಾ ವಿಟಮಿನ್ ಸಿ ಕೊರತೆ ಇದೆ ಅಥವಾ ನಮಗೆ ಹೊಟ್ಟೆ ಕೆಟ್ಟೋಗಿ ಅಥವಾ ಹೊಟ್ಟೆ ಒಳಗಡೆ ಡೈಜೆಷನ್ ಆಗ್ತಾ ಇರಲ್ಲ ಅನ್ನೋದನ್ನೆಲ್ಲ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಯಾವ ಥರ ನೋಡಿ, ಮಾವಿನಕಾಯಿ ಒಳಗಡೆ ವಿಟಮಿನ್ ಸಿ ಅಂಶ ಜಾಸ್ತಿ ಇರುತ್ತೆ. ಇದು ಚರ್ಮಕ್ಕೂ ಕೂಡ ತುಂಬ ಎಲ್ಪ್ ಮಾಡುತ್ತೆ. ಜೀರ್ಣಕ್ರಿಯೆಯಲ್ಲಿ ಎಷ್ಟೋ ಎನ್ಸೈಮ್ಸ್ಗಳನ್ನ ಉತ್ಪತ್ತಿ ಮಾಡುತ್ತೆ. ಹೊಟ್ಟೆಯಲ್ಲಿ ಆಗಿರ್ತಕ್ಕಂತಹ ಗ್ಯಾಸ್ಟ್ರಿಕ್ಕು ಮತ್ತು ನಮಗೆ ಅಸಿಡಿಟಿ ಪ್ರಾಬ್ಲಮ್ಮು ಅಥವಾ ಈ ಥರದ್ದು ಏನೇ ಪ್ರಾಬ್ಲಮ್ ಇದ್ದರೂ ಕಡಿಮೆ ಮಾಡುತ್ತೆ. ಇದು ಉಪ್ಪು ಮತ್ತು ಜೀರಿಗೆ ಜೊತೆ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಇನ್ನೂ ಉಪಯುಕ್ತವಾಗಿರುತ್ತೆ. ಮತ್ತು ಲಿವರ್ಗೆ ತುಂಬ ಒಳ್ಳೆಯದು. ಇದರಲ್ಲಿ ಕಬ್ಬಿಣಾಂಶ ಕೂಡ ಇರುತ್ತೆ, ಕಬ್ಬಿಣದ ಅಂಶ ಕೂಡ ಹೆಚ್ಚಾಗಿರುತ್ತೆ. ಇದನ್ನು ತಿನ್ನೋದ್ರಿಂದ ನಮಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಕೊನೆಗೆ ನಮ್ಗೆ ಹೇಳ್ಬೋದು ಅನ್ನೋದಾದರೆ ದೇಹದ ತೂಕ ಕಡಿಮೆ ಮಾಡುತ್ತೆ. ಯಾಕಂದರೆ ಫೈಬರ್ ರಿಚ್ ಇರೋದ್ರಿಂದ ನಾವು ಸ್ವಲ್ಪ ತಿಂದರೂ ಕೂಡ ನಮಗೆ ಊಟ ಮಾಡಿದ್ದೀವಿ ಅಂದರೆ ಹೊಟ್ಟೆ ತುಂಬಿರೋ ಥರ ಫೀಲ್ ಆಗೋದ್ರಿಂದ ನಮಗೆ ದೇಹದ ತೂಕ ಕೂಡ ಕಡಿಮೆ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹೀಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.